ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, pakistan afghanistan ಯುದ್ಧ ಮತ್ತೊಂದು ಹಂತವನ್ನು ತಲುಪ್ತಾ ಇದೆ. ಅದರಲ್ಲೂ ಪಾಕಿಸ್ತಾನಕ್ಕೆ ಭಾರತ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾ ಇದೆ ಅನ್ನೋ ಅನುಮಾನಗಳು ಬರ್ತಾ ಇವೆ. ಅಷ್ಟಕ್ಕೂ ಈ ಎರಡು ಮುಸ್ಲಿಂ ರಾಷ್ಟ್ರಗಳು ಯುದ್ಧವನ್ನು ಮಾಡೋಕೆ ನಿಂತಿರೋದು ಜಗತ್ತಿನ ಬಹಳಷ್ಟು ದೇಶಗಳನ್ನು ಯೋಚನೆ ಮಾಡೋ ಹಾಗೆ ಮಾಡ್ತಾ ಇದೆ. ಅದರಲ್ಲೂ ಒಂದು ಕಡೆ ಅಣ್ವಸ್ತ್ರ ಹೊಂದಿರೋ pakistan, ಇನ್ನೊಂದು ಕಡೆ ಒಂದು ಕಾಲದಿಂದ ಗೆರಿಲ್ಲಾ ವಾರ್ ಮೂಲಕವೇ ಎದುರಾಳಿಗಳನ್ನ ಸದೆಬಡಿಯೋ afghanistan. ಇಬ್ಬರ ಬಲಾಬಲ ಹೇಗಿದೆ? ಈ ಎರಡೂ ದೇಶಗಳಿಗೆ ಬೆಂಬಲವಾಗಿ ಯಾವ ರಾಷ್ಟ್ರಗಳು ನಿಲ್ಲುತ್ತವೆ? ತಾಲಿಬಾನ್ ಸರ್ಕಾರದ ಸಚಿವ amir khan muttaqi ಪಾಕಿಸ್ತಾನದ ಭೂಪಟವನ್ನೇ ಬದಲು ಮಾಡ್ತೀವಿ ಅಂತ ಪದೇ ಪದೇ ಹೇಳ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, pakistan ಅದೇನೋ ಇರೋದಕ್ಕೆ ಆಗದೆ ಇರುವೆಯನ್ನ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗೆ ಈ ಬಡ್ಡಿ ಮಕ್ಕಳು ಇರೋದಕ್ಕೆ ಆಗದೆ ಹಾವನ್ನೇ ಪೈಜಾಮ ಒಳಗೆ ಬಿಟ್ಕೊಂಡಿದ್ದಾರೆ. ಸುಮ್ಮನೆ ಇದ್ದ ತಾಲಿಬಾನಿಗಳನ್ನ ಕೆಳಕ್ಕೆ ಮೊದಲು ಏರ್ ಸ್ಟ್ರೈಕ್ ಮಾಡಿದ್ರು. ಅದಾದ ನಂತರ ತಾಲಿಬಾನಿಗಳು ಹೊಡೆದ ಹೊಡೆತ ಹೇಗಿತ್ತು ಅಂದ್ರೆ ಇಡೀ pakistan ಪತ್ರ ಗುಡೋಕೆ ಶುರು ಆಯಿತು. ಆಮೇಲೆ ಸೌದಿ ಮತ್ತು ಕತಾರ್ ಕಾಲನ್ನ pakistan ಹಿಡ್ಕೊಂಡಿದ್ದಾಯ್ತು. ಅಲ್ಲಿ 48 ಗಂಟೆಗಳ ಕಾಲ ಕದನ ವಿರಾಮ ಘೋಷಣೆ ಕೂಡ ಆಯಿತು. ಅದು ಮುಗಿಯುವಷ್ಟರಲ್ಲಿ ಅಫ್ಘಾನಿಸ್ತಾನದ ಮೂವರು ಕ್ರಿಕೆಟ್ ಆಟಗಾರರು ಸೇರಿ ಒಟ್ಟು 8 ಮಂದಿಯನ್ನ pakistan ಹತ್ಯೆ ಮಾಡಿತ್ತು. ಅಲ್ಲಿಗೆ ಅಫ್ಘಾನಿಸ್ತಾನದ ಮೇಲೆ ಯುದ್ಧವನ್ನ ಮಾಡಲೇಬೇಕು, ತಾವು ಅಲ್ಲಾಹುವಿನ ಮಕ್ಕಳು, ಅದಕ್ಕೆ ನಮ್ಮ pakistan ಉದಯ ಆಗಿರೋದು ಅನ್ನೋದನ್ನ ತೋರಿಸಬೇಕು, ಜಗತ್ತಿನ ಉಳಿದ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳಿಗಿಂತ ನಾವೇ ಮೇಲೆ ಅನ್ನೋದನ್ನು ತೋರಿಸಿಕೊಳ್ಳಬೇಕು ಅನ್ನೋದು ಪಾಪಿಗಳ ಬಯಕೆ. ಹಾಗಂತ ಎಲ್ಲ ಬಯಕೆಗಳು ಎಲ್ಲ ಸಮಯದಲ್ಲೂ ಈಡೇರುತ್ತಾ ಅಂದರೆ ಖಂಡಿತ ಇಲ್ಲ. ಈಗ ಅದೇ ರೀತಿ ಆಗ್ತಾ ಇದೆ ಪಾಕಿಸ್ತಾನದ ಪರಿಸ್ಥಿತಿ. ಒಂದು ಕಡೆ pakistan ತನ್ನ ಸೇನೆಯಲ್ಲಿ ಸುಮಾರು 6.5 ಲಕ್ಷ ಸೈನಿಕರನ್ನು ಹೊಂದಿದೆ. ಅದೇ afghanistan 1,70,000 ಸೈನಿಕರನ್ನು ಹೊಂದಿದೆ. ಏನ್ರಿ ಅಲ್ಲಿ 6.5 ಲಕ್ಷ, ಇಲ್ಲಿ 1,70,000, ಎಲ್ಲಿಂದ ಎಲ್ಲಿಗೆ ಹೋಲಿಕೆ ಅಂತ ಕೇಳಬೇಡಿ. ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಸೇನೆಯನ್ನ ಹೊಂದಿರೋ, ಅಣ್ವಸ್ತ್ರವನ್ನು ಹೊಂದಿರೋ
ಏಕೈಕ ಮುಸ್ಲಿಂ ದೇಶ pakistan.
ಆದರೆ ಪಾಕಿಸ್ತಾನದಲ್ಲಿ ಎಲ್ಲವೂ ಇದ್ರೂ ತಲೆಯಲ್ಲೂ ಸಾಮಾನು ಇಲ್ಲ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಯಾಕಂದ್ರೆ ಇವರೇ ಯುದ್ಧವನ್ನು ಮಾಡೋಕೆ ಹೋಗ್ತಾರೆ, ಅವರೇ ಹೊಡೆಸಿಕೊಳ್ತಾರೆ. ಹೊಡೆಸಿಕೊಂಡ ನಂತರ ಪಾಕಿಸ್ತಾನದ ಜನರ ಮುಂದೆ ಇಲ್ಲ ಇಲ್ಲ ಯಾರು ನಮ್ಗೆ ಹೊಡೆದಿಲ್ಲ, ನಾವೇ ಎಲ್ಲರನ್ನು ಹೊಡೆದಾಕಿದ್ದೀವಿ ಅನ್ನೋ ಬೊಗಳೆಯನ್ನು ಬಿಡ್ತಾ ಇರ್ತಾರೆ. ಅದನ್ನು operation sindhur ಸಮಯದಲ್ಲೂ ನೋಡಿದ್ದೀವಿ, ಅದಕ್ಕೆ ಮೊದಲೆಲ್ಲ ನೋಡಿದ್ದಾಗಿದೆ. ಏನು ಮಾಡೋದು, ಆ ಬಡ್ಡಿ ಮಕ್ಕಳ ರಕ್ತನೇ ಅಂಥದ್ದು. ಬಾಯನ್ನು ಬಿಟ್ಟರೆ ಸುಳ್ಳು, ಮಾತಾಡಿದರೆ ಬರೀ ಜಿಹಾದ್ದು. ಓದೋದು ಮದ್ರಾಸಾದಲ್ಲಿ, ಅದೇನೋ ಅವರ ದೇಶದಲ್ಲಿ ಏನಾದರೂ ಮಾಡಿಕೊಂಡು ಹಾಳಾಗಿ ಹೋಗಲಿ ಅಂದರೆ ಹೆಂಗೋ ಅವರು ಅವರ pakistan ಹಾಳಾಗಿದೆ, ಅದಕ್ಕೆ ಬೇರೆಯವರನ್ನು ಹೇಗೆ ಹಾಳು ಮಾಡಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾನೆ ಇರ್ತಾರೆ. ಉದ್ಧಾರ ಆಗಿರೋ ದೇಶವನ್ನು ನೋಡಿ ಉದ್ಧಾರ ಆಗಬೇಕು ಅನ್ನೋ ಯೋಚನೆಯನ್ನು ಮಾಡಿದರೆ ಹೆಂಗಾದರೂ ಉದ್ಧಾರ ಆಗ್ತಾಯಿದ್ರು. ಈಗ ಅದನ್ನು ಬಿಟ್ಟು ಬೇರೆ ಎಲ್ಲವನ್ನ ಮಾಡ್ತಾರೆ. ಅಂಥದ್ದೇ ಕೆಲಸವನ್ನು ಈಗ ಅಫ್ಘಾನಿಸ್ತಾನದ ಮೇಲೂ ಮಾಡಿದ್ರು. ಆದರೆ ಅಫ್ಘಾನಿಸ್ತಾನ ಈ ಬಾರಿ ಗೆರಿಲ್ಲಾ ಯುದ್ಧಕ್ಕಿಂತ ಹೆಚ್ಚಾಗಿ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿತ್ತು. ಅಲ್ಲಿ ತಾಲಿಬಾನಿಗಳು ಯುದ್ಧದಲ್ಲಿ ಬಳಕೆ ಮಾಡಿಕೊಂಡಿದ್ದು ಭಾರತ ಆಪರೇಷನ್ ಸಿಂಧೂರಲ್ಲಿ ಮಾಡಿದ್ದ ಪ್ಲ್ಯಾನ್. ಆದರೂ ಆ ಪ್ಲ್ಯಾನ್ ಮಾಡಿಕೊಳ್ಳೋಕೆ ಟೆಕ್ನಾಲಜಿ ಬೇಕು, ಅದು ಭಾರತದಿಂದ ಸಿಗ್ತಾ ಇದೆ ಅನ್ನೋದು ಪಾಕ್ ಬಡ್ಡಿ ಮಕ್ಕಳ ಆರೋಪ. ಹಾಗಂತ ಭಾರತ ಆಯುಧಗಳನ್ನು ಕೊಡಬಾರ್ದು ಅಂತ ಎಲ್ಲೂ ಇಲ್ಲ, ವ್ಯಾಪಾರದ ದೃಷ್ಟಿಯಿಂದ ಕೊಡಬಹುದು. ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಮತ್ತೊಮ್ಮೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ ಮಾತ್ರ ಯಾವುದೋ ಬಂಕರ್ ಒಳಗೆ ಸೇರ್ಕೊಂಡಿದ್ದಾನೆ. ಆಗಾಗ ಬರ್ತಾನೆ, ಒಂದಷ್ಟು ಎಲ್ಲೋ ಮಾತಾಡ್ತಾನೆ, ಆಮೇಲೆ ಬಿಲವನ್ನ ಸೇರಿಕೊಳ್ತಾ ಇದ್ದಾನೆ. ಅದೇ ರೀತಿ ಅಲ್ಲೊಬ್ಬ ಪ್ರಧಾನಿ ಬೇರೆ ಇದ್ದಾನೆ, ಅವನೇ ರೀ ಶಹಬಾಜ ಶರೀಫ. ಅವನು ಅದ್ಯಾವಾಗ ಭಿಕ್ಷೆ ಬೇಡೋಕೆ, ಅದ್ಯಾವ ದೇಶಕ್ಕೆ ಹೋಗಿ ಎಲ್ಲೆಲ್ಲಿ ಯಾವ ಹೆಸರನ್ನ ಹೇಳ್ಕೊಂಡು ಭಿಕ್ಷೆ ಬೇಡ್ತಾನೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಅಲ್ಲಾಹುವಿನ ಮಕ್ಕಳಲ್ವೇ, ನಾವು ನೀವು ಬಾಯಿ ಬಾಯಿ ಅಲ್ವೇ, ಅದಕ್ಕಾದ್ರೂ ಒಂದಷ್ಟು ಭಿಕ್ಷೆ ಕೊಡಿ ಅಂತ ಕೇಳ್ತಾನೆ. ಏನು ಮಾಡೋದು, ಅವರ ಪರಿಸ್ಥಿತಿ ಅಂಥದ್ದೇ. ಅದೇ ರೀತಿ ಅಮೆರಿಕದ ಅಧ್ಯಕ್ಷನ ಬೂಟ್ ನೆಕ್ಕೋ ಕೆಲಸವನ್ನ ಮುನೀರ ಮತ್ತು ಶಹಬಾಜ್ ಮಾಡ್ತಾ ಇದ್ರು. ಕಳೆದ ವಾರ ಈಜಿಪ್ಟ್ನಲ್ಲಿ ನಡೆದ ಗಾಜಾದ ಶಾಂತಿ ಸಭೆಗೆ ಪಾಕ್ ಪ್ರಧಾನಿ ಹೋಗಿದ್ದ. ಅಲ್ಲಿ ವಿಶ್ವದ ಎಲ್ಲ ನಾಯಕರ ಮುಂದೆ donald trump Shehbaz Sharif ಮಾತಾಡೋ ಅಂದ. ಆಯ್ತು ಹುಜೂರ್ ಅಂತ ಅವನು ಮಾತನ್ನ ಶುರು ಮಾಡ್ದ. ಅಲ್ಲಿ ಅವನು ಏನು ಮಾತಾಡ್ತಾ ಇಲ್ಲ, ಬರೀ ಟ್ರಂಪ್ ನೀವು ಗ್ರೇಟು, ನೀವು ಬೇಕಾದಷ್ಟು ಯುದ್ಧಗಳನ್ನು ನಿಲ್ಲಿಸಿದ್ದೀರಿ, ನಮ್ಮ ಯುದ್ಧವನ್ನು ನೀವೇ ನಿಲ್ಲಿಸಿದ್ದು ಅನ್ನೋದನ್ನೇ ಹೇಳ್ತಾ ಇದ್ದ. ಅದನ್ನು ಕಂಡು ಅಲ್ಲಿದ್ದ ವಿಶ್ವನಾಯಕರು ನಗೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಸ್ಟೇಜ್ ಮೇಲೆ ಒಂದು ಸೈಡ್ಗೆ ತಿರ್ಕೊಂಡಿದ್ರು. ಅದನ್ನು ಈಗ ತಾಲಿಬಾನ್ ಸಚಿವ ಮುತ್ತಕಿ ವಿರೋಧವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈ ಪಾಕಿಸ್ತಾನ ಪ್ರಧಾನಿ donald trump ಅವರ ಬೂಟನ್ನು ನೆಕ್ಕೋಕೆ ಹೋಗಿದ್ದ. ಇವನಿಗೆ ತಲೆಯಲ್ಲಿ ಬುದ್ಧಿ ಇಲ್ಲ. ಯಾವತ್ತಿದ್ರೂ ನಿಜವಾದ ಮುಸ್ಲಿಮರಿಗೆ ದೊಡ್ಡ ಶತ್ರು ಅಂದರೆ ಅದು ಅಮೆರಿಕ. ಅದನ್ನು ಪಾಕಿಸ್ತಾನದಲ್ಲಿರೋ ಬಹುತೇಕ ಕಟ್ಟರ್ ಮುಸ್ಲಿಮರು ಒಪ್ಪಿಕೊಳ್ತಾರೆ. ಅದಕ್ಕೆ ತಾನೇ ಪಾಕಿಸ್ತಾನದ ಒಳಗೆ ಹೊತ್ತಿ ಉರಿತಾ ಇದೆ. ಜೊತೆಗೆ ಅಫ್ಘಾನರು ನಮ್ಮ ದೇಶದ ಮೇಲೆ ಮಾಡಿರೋ ದಾಳಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ತೀವಿ, ಪಾಕಿಸ್ತಾನ ಜೀವನದಲ್ಲಿ ನೋಡಿರಬಾರ್ದು ಅಂತಹ ಹೊಡೆತವನ್ನು ಕೊಡ್ತೀವಿ ಅಂತಿದ್ರೆ, ಜೊತೆಗೆ ಪಾಕಿಸ್ತಾನದ ಭೂಪಟವನ್ನೇ ಬದಲಿಸ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಮೊನ್ನೆ ಬಿಲದಿಂದ ಹೊರಗೆ ಬಂದ ಮುಲ್ಲಾ ಮುನೀರ ಭಾರತವು ಇದನ್ನೆಲ್ಲ ಮಾಡಿಸ್ತಾ ಇದೆ, ಅದನ್ನು ಅವರೇ ಮಾಡ್ತಾ ಇದ್ದಾರೆ. ಮತ್ತೊಂದು ಆಪರೇಷನ್ ಸಿಂಧೂರನ್ನ ನಾವು ಮಾಡಿಬಿಟ್ರೆ ಭಾರತವನ್ನು ಸುಮ್ಮನೆ ಬಿಡಲ್ಲ, ಆಗ ದಾಳಿ ಭೀಕರವಾಗಿರುತ್ತೆ, ನಮ್ಮ ಬಳಿ ಅಣ್ವಸ್ತ್ರ ಇದ್ದಾವೆ ಅನ್ನೋದನ್ನ ಮತ್ತೆ ಹೇಳಿದ್ದ. ಅಲ್ಲಿಗೆ ಮತ್ತೊಂದು ಯುದ್ಧವನ್ನು ಮಾಡೋಕೆ ಭಾರತದ ವಿರುದ್ಧ ತಯಾರಾಗಿದ್ದಾರಾ ಅಥವಾ ಸುಮ್ಮನೆ ಬಿಲ್ಡಪ್ ಕೊಡ್ತಾರಾ ಅನ್ನೋದನ್ನು ನಾನು ಹೇಳೋಕ್ಕಾಗಲ್ಲ. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ ಸ್ವಲ್ಪ ಕಮೆಂಟ್ಸಲ್ಲಿ ಹಾಕ್ಬಿಡಿ. ಆದರೂ ಈ ಪಾಕಿಸ್ತಾನದ ಪ್ರಧಾನಿ ಮತ್ತು ಮುಲ್ಲಾ ಮುನೀರ್ ಯಾಕೆ ಹೀಗೆ ಜೋಕರ್ ಆಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಮಾತ್ರ ಟ್ರಂಪ್. ಯಾಕಂದರೆ ಭಾರತದ ಮೇಲೆ ಬೇಕಾದಷ್ಟು ತೆರಿಗೆಯನ್ನು ಟ್ರಂಪ್ ವಿಧಿಸಿದ್ದಾಗಿದೆ. ಇಡೀ ಜಗತ್ತಿನ ಮೇಲೂ ಅದೆಲ್ಲ ನಡೀತಾನೇ ಇದೆ.
ಆದರೂ ಭಾರತ ಅಮೆರಿಕದ ಮಾತನ್ನು ಕೇಳ್ತಾ ಇಲ್ಲ. ಅದಕ್ಕಾಗಿ ಅವರು ಜೋಕರ್ ಹಾಗೆ ಆಡ್ತಾ ಈಗ ಅಮೆರಿಕದಲ್ಲಿ ಟ್ರಂಪ್ ವಿರುದ್ಧವೇ ಸುಮಾರು 70 ಲಕ್ಷ ಜನರು 50 ರಾಜ್ಯಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಟ್ರಂಪ್ ಜೋಕರ್ ಆದ್ಮೇಲೆ ಅವರ ಬೂಟನ್ನು ಪಾಲಿಶ್ ಇಲ್ಲದೆ ಬಾಯಿಂದಲೇ ಪಾಲಿಶ್ ಮಾಡಿಕೊಡೋ ಪಾಕ್ ಪ್ರಧಾನಿ ಮತ್ತು ಸೇನಾ ಮುಖ್ಯಸ್ಥ ಜೋಕರ್ ಅಲ್ಲದೆ ಬೇರೆ ಏನಾದರೂ ಆಗೋಕ್ಕೆ ಸಾಧ್ಯ ಆದರೂ ಇದೆಯಾ? ಹಾಳಾಗಿ ಹೋಗಲಿ. ಯುದ್ಧವನ್ನು ಮಾಡೋಕ್ಕೆ 6 ಲಕ್ಷ ಸೈನಿಕರು ಪಾಕಿಸ್ತಾನದಲ್ಲಿ ಇದ್ದಾರೆ. ಅವರು ಯುದ್ಧ ಮಾಡೋಕ್ಕೆ ಸರಿಯಾದ ಆಯುಧಗಳಾದರೂ ಇದೆಯಾ ಅಂದರೆ ಖಂಡಿತ ಇಲ್ಲ. ಅದೇನೋ ಅಮೆರಿಕ ಕೊಡುತ್ತೆ ಅನ್ನೋದನ್ನು ನಂಬಿಕೊಂಡು ಈಗ ಸದ್ಯಕ್ಕೆ ತಾಲಿಬಾನಿಗಳನ್ನು ಎದುರಿಸೋಕೆ ನಿಂತಿದ್ದಾರೆ. ಆದರೆ ತಾಲಿಬಾನಿಗಳು ಈಗ ಬುದ್ಧಿವಂತರಾಗಿದ್ದಾರೆ. ಹಾಗಾಗಿ ಅವರು ಟೆಕ್ನಾಲಜಿ ಬಳಕೆ ಮಾಡಿಕೊಂಡು ಯುದ್ಧವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಭಾರತ ಅನ್ನೋದನ್ನು ಹೇಳಲಾಗ್ತಾ ಇದೆ. ಭಾರತ ಈಗಾಗಲೇ ತಜಕಿಸ್ತಾನಕ್ಕೆ ಕೊಟ್ಟಿರೋ ಆಯುಧಗಳನ್ನು ಅಫ್ಘಾನಿಸ್ತಾನಕ್ಕೆ ಕೊಡಿಸ್ತಾ ಇದೆ. ಹಾಗಾಗಿ ಅವರು ನಮಗೆಲ್ಲ ಹೊಡಿತಾ ಇದ್ದಾರೆ. ಇಲ್ಲ ಅಂದರೆ ತಾಲಿಬಾನಿಗಳು ನಮಗೆ ಹೊಡೆಯೋಕ್ಕೆ ಚಾನ್ಸೇ ಇರಲಿಲ್ಲ ಅಂತ shehbaz sharrif ಹೇಳ್ಕೊಂಡು ಗೋಳಾಡ್ತಾ ಇದ್ದಾನೆ. ಹಾಗಾದರೆ ಆಪರೇಷನ್ ಸಿಂಧೂರಲ್ಲಿ ಚೀನಾ ಪಾಕಿಗಳಿಗೆ ಆಯುಧಗಳನ್ನು ಕೊಟ್ಟಿತ್ತು, ಈಗ ಕೊಡಲ್ವಾ ಅಂತ ಕೇಳಬೇಡಿ. ಅದಕ್ಕೆ ಬಹಳಷ್ಟು ಕಾರಣಗಳು ಇವೆ. ಅದರಲ್ಲಿ ಮೊದಲನೆಯದ್ದು, pakistan ಮೊದಲು ಖರೀದಿ ಮಾಡಿರೋ ಆಯುಧಗಳಿಗೆ ಇನ್ನೂ ಹಣವನ್ನು ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ. ಭಿಕ್ಷೆ ಬೇಡೋ ದೇಶ ಕೊಟ್ಟಿರೋದು ಇಲ್ಲ ಬಿಡಿ. ಇನ್ನು ಆಗ ಸಿಪೆಕ್ ಯೋಜನೆ ಆಗ್ತಾ ಇತ್ತು, ಅದಕ್ಕೆ ಪಾಕಿಸ್ತಾನದ ಒಂದಷ್ಟು ಆಯುಧಗಳನ್ನು ಕೊಡ್ತಾ ಇತ್ತು ಚೀನಾ. ಈಗ ಅದರ ಕಾಮಗಾರಿ ಕೂಡ ನಡೀತಾ ಇಲ್ಲ, ಅದು ನಿಂತೋಗಿದೆ. ಹಿಂಗಿದ್ದಾಗ ಚೀನಾ ಹೇಗ್ರಿ ಪಾಕಿಸ್ತಾನವನ್ನು ನಂಬುತ್ತೆ? ಇನ್ನು operation sindhur ಮುಗಿದ ಮೇಲೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ donald trump ತೊಡೆಯ ಮೇಲೆ ಕೂತ್ಕೊಂಡು, ನೀವು ಏನಾದರೂ ಮಾಡಿಕೊಳ್ಳಿ, ನಮ್ಮ ಬಳಿ ಒಂದಷ್ಟು ಅಪರೂಪದ ಖನಿಜ ಇದ್ದಾವೆ, ಅವುಗಳನ್ನು ನೀವೇ ಹೊರಕ್ಕೆ ತೆಗೀರಿ, ನಾವು ನೀವು ಬಾಯಿ ಬಾಯಿ ಆಗೋಣ ಅಂತ ಕೇಳಿದ್ದ. ಆಗ ಟ್ರಂಪು, ಆಯಿತು, ನಾವು ನೀವು ಬಾಯಿ ಬಾಯಿ ಆಗೋದು ಬೇಡ, ನೀನು ನನಗೆ ಮಗ ಇದ್ದಂಗೆ ಇರಲಿ ಬಿಡು ಬಡ್ಡಿ ಮಗನೇ, ನಿಮ್ಮ pakistan ನನ್ನ ಆಸ್ತಿ, ನಾನು ಅಪ್ಪ ಆದಮೇಲೆ ನಾನು ಹೇಳಿದ್ದನ್ನು ನೀವು ಕೇಳಬೇಕು ಅನ್ನೋದನ್ನು ಹೇಳಿದರು. ಅಲ್ಲಿಗೆ ಪಾಕಿಸ್ತಾನವನ್ನು ಮಾರಾಟ ಮಾಡೋಕೆ ಈ ಬಡ್ಡಿ ಮಕ್ಕಳು ಯೋಚನೆಯನ್ನು ಮಾಡಿದ್ರು. ಅಂತೂ ಇಂತೂ ಅಲ್ಲಾಹು ಮಾಡಿಕೊಟ್ಟ ದೇಶ ಅಂತ ಹೇಳ್ಕೊಂಡು ಅದನ್ನೇ ಮಾರಾಟ ಮಾಡೋಕೆ ರೆಡಿಯಾದರು. ಆದರೂ ದುಡ್ಡು ಸಿಗುತ್ತೆ ಅಂದರೆ ಅಲ್ಲಾಹು ಹೆಸರಲ್ಲೇ ಏನನ್ನ ಬೇಕಾದರೂ ಮಾಡ್ತಾರೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗತ್ತೆ. ಇರಲಿ ಬಿಡಿ, ಅವರ ದೇವರು, ಅವರ ದೇಶ, ಅವರ ದೇವರೇ ಮಾಡಿಕೊಟ್ಟ ದೇಶ, ಏನೋ ಮಾಡಿಕೊಳ್ತಾರೆ, ಅದು ನಮಗೆ ಯಾಕೆ? ಇಷ್ಟೆಲ್ಲ ಮಾಡಿರೋ ಪಾಕಿಸ್ತಾನಕ್ಕೆ ಇವತ್ತು ಚೈನಾ ಮತ್ತೆ ಆಯುಧಗಳನ್ನು ಕೊಡುತ್ತಾ ಅಂದರೆ ಖಂಡಿತ ಕಷ್ಟ. ಹಾಗಂತ ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ. ಕೊನೆಗೆ ಕೊಟ್ಟರು ಚೈನಾದಲ್ಲಿ ಉಪಯೋಗ ಮಾಡದ ಒಂದಷ್ಟು ತುಕ್ಕು ಹಿಡಿದಿರೋ ಆಯುಧಗಳನ್ನು ಕೊಡ್ತಾರೆ. ಅದರಲ್ಲಿ ಎಷ್ಟು ಕೆಲಸ ಮಾಡುತ್ತವೆ ಅಂತ ಕೇಳಬೇಡಿ. ಯಾಕಂದರೆ ಅವರ ಉದ್ದೇಶ ಒಂದೇ, ವೇಸ್ಟ್ ನನ್ನ ಮಕ್ಕಳಿಗೆ ವೇಸ್ಟ್ ಐಟಮ್ ಅನ್ನೋ ಹಾಗೆ ಸದ್ಯಕ್ಕೆ ಯಾರು ಯಾರಿಗೆ ಸಹಾಯ ಮಾಡ್ತಾರೆ ಅನ್ನೋದು ಗೊತ್ತಾಗೋದೇ ಇಲ್ಲ.
ಆದರೆ ಪಾಕಿಸ್ತಾನದಲ್ಲಿ ಅದೆಷ್ಟೇ ಸೈನಿಕರು ಇದ್ದರೂ ಎಲ್ಲರೂ ಪುಕ್ಲರು, ಅಂದರೆ ಧೈರ್ಯ ಇಲ್ಲದವರು. ಯಾವುದೇ ಸೇನೆ ಅವರ ದೇಶದ ಮೇಲೆ ದಾಳಿಯನ್ನು ಮಾಡಿದರೆ ಒಂದಷ್ಟು ಜನರು ಓಡಿ ಹೋಗ್ತಾರೆ. ಇನ್ನುಳಿದ ಸೈನಿಕರಿಗೆ ಸಂಬಳ ಬರ್ತಾ ಇಲ್ಲ ಅಂದರೆ ಅವರು ಯುದ್ಧವನ್ನು ಯಾಕ್ರಿ ಮಾಡ್ತಾರೆ? ಸುಮ್ಮನೆ ಅವರ ಪ್ರಾಣವನ್ನು ಕಳ್ಕೊಳ್ಳೋಕೆ. ಅದೇ ಅಫ್ಘಾನಿಸ್ತಾನದ ತಾಲಿಬಾನಿ ಸೇನೆಯಲ್ಲಿ ಸೈನಿಕರ ಸಂಖ್ಯೆ ಕಡಿಮೆ ನಿಜ, ಆದರೆ ಅವರು ಒಂಥರ ಮೊಂಡರು. ಅದಕ್ಕೆ ಇಡೀ ವಿಶ್ವ ತಾಲಿಬಾನ್ ಅಂದರೆ ಹೆದರುತ್ತೆ. ಹಾಗಾಗಿ ಅವರು ಎಲ್ಲಿಗೆ ಬೇಕಾದರೂ ನುಗ್ಗಿ ಹೊಡಿತೀವಿ ಅಂತಾರೆ, ನೇರವಾಗಿ ಟ್ರಂಪ್ ಸಹಾಯ ಬೇಕಾಗಿಲ್ಲ ಅಂತಾರೆ, ಅಮೇರಿಕವನ್ನು ವಿರೋಧ ಮಾಡ್ತಾರೆ. ಅದೇ ಪಾಕಿಗಳು ಟ್ರಂಪ್ ಬೂಟನ್ನೇ ನೆಕ್ತಾರೆ, ಅಮೇರಿಕ ಇಲ್ಲದೆ ನಾವಿಲ್ಲ ಅಂತಾರೆ. ಅವರು ಹೇಳಿದ್ದನ್ನೇ ಇವರು ಹೇಳ್ತಾರೆ, ಎಲ್ಲವೂ ಉಲ್ಟಾ. ಆದರೂ ಈ ಎರಡು ಮುಸ್ಲಿಂ ದೇಶಗಳಲ್ಲಿ ಯಾರು ನಿಜವಾದ ಅಲ್ಲಾಹುವಿನ ಮಕ್ಕಳು ಅಂತ ಈಗ ನೀವು ನೀವೇ ನಿರ್ಧಾರ ಮಾಡಿಕೊಳ್ಳಿ. ಅದನ್ನು ನಮಗೂ ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, pakistan afghanistan ಯುದ್ಧದಲ್ಲಿ ಯಾರ ಪರಿಸ್ಥಿತಿ ಎಲ್ಲಿದೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.